ಇಪ್ಪತ್ತೈದು ವರ್ಷಗಳ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಸರ್ಕಾರಿ ಕುಂಟೆ ಜಾಗವನ್ನು ಆಶ್ರಯ ನಿವೇಶನಕ್ಕೆ ಆದೇಶ ಮಾಡಿರ್ತಕ್ಕಂಥದ್ದು.
Bengaluru I T B T city, Bengaluru garden city, Bengaluru ದೇಶದಲ್ಲಿಯೇ ಅತಿ ವೇಗವಾಗಿ ಬೆಳೆಯುತ್ತಿರುವ ನಗರಿಯಾಗಿದೆ. ಇನ್ನು ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಭೂಮಿಗೆ ಯಾವಾಗ ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಅಂದಿನಿಂದ ಇದಕ್ಕೆ ಎಲ್ಲಿಲ್ಲದ ಬೇಡಿಕೆ ಮತ್ತು ಚಿನ್ನದ ಬೆಲೆ ಬಂತು. ಇಲ್ಲಿ ಕೆಲ ಕಂದಾಯ ಇಲಾಖೆಯ ಅಧಿಕಾರಿಗಳಿಂದ ಸರ್ಕಾರಿ ಭೂಮಿಗಳನ್ನ ಗುರುತಿಸುವಂತದ್ದು, ಸರ್ಕಾರಿ ಭೂಮಿಗಳಲ್ಲಿ ಖರಾಬು ಜಾಗಗಳಿದ್ರ ಅವುಗಳನ್ನ ಗುರುತಿಸಿ ಅದು ಸೇರ್ಬೇಕಾಗಿರ್ತಕ್ಕಂಥವ್ರಿಗೆ ಸೇರಿಸುವಂತ ಕೆಲಸವನ್ನ ಈ ಬೇಜವಾಬ್ದಾರಿ ಅಧಿಕಾರಿಗಳು ಮಾಡ್ತಲೇ ಇಲ್ಲ. ಕೇವಲ ಕಾಲಹರಣ, ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ, ರಿಯಲ್ ಎಸ್ಟೇಟ್ ಮಾಡುವಂತಹವರಿಗೆ, ಬಿಲ್ಡರ್ಗಳಿಗೆ ಕಂದಾಯ ಇಲಾಖೆಯ ಬಹುತೇಕ ಎಲ್ಲ ಅಧಿಕಾರಿಗಳು ಮಾರ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಅಂತಹದ್ದೇ ಒಂದು ಎಡವಟ್ ಮಾಡಿಟ್ಟು ಇದೀಗ ಒಂದು ಗ್ರಾಮದಲ್ಲಿ ಬೆಂಕಿ ಹಚ್ಚುವ ಕೆಲಸವನ್ನ, ಸಮುದಾಯಗಳ ನಡುವೆ ಬೆಂಕಿ ಹಚ್ಚೋದಕ್ಕೆ ಒಡೆದು ಆಳುವ ನೀತಿಯನ್ನ ಅನುಸರಿಸ್ತಿದ್ದಾರೆ. ಈ ಒಂದು ಗಂಭೀರವಾದಂತಹ ಆರೋಪಗಳು ಎಲ್ಲೋ ಬಡವರು ಮನೆಗಳನ್ನ ಕಟ್ಕೊಂಡಿದ್ರೆ ಆ ಒಂದು ಮನೆಗಳನ್ನ ಹೊಕ್ಕಲೆಬ್ಬಿಸೋದಕ್ಕೆ ಒಂದಷ್ಟು ಹುನ್ನಾರಗಳನ್ನ ಮಾಡ್ಕೊಳ್ತಿದ್ದಾರಾ ಎನ್ನುವಂತ ಅನುಮಾನಗಳು. ಇದಕ್ಕೆ ಪುಷ್ಟಿ ನೀಡುವಂತೆ ಯಾವುದೋ ಇತ್ತೀಚೆಗೆ ಖಾಸಗಿ ಯೂಟ್ಯೂಬ್ ಚಾನೆಲ್ ನಲ್ಲಿ ಈ ಒಂದು ಸರ್ಕಾರಿ ಜಮೀನಿಗೆ ಸಂಬಂಧಪಟ್ಟಂತೆ ಹಸಿ ಸುಳ್ಳನ್ನ ಬಿತ್ತರಿಸಲಾಗಿತ್ತು ಅಂತೇಳಿ ಈಗ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದ ಮುಖಂಡರುಗಳು ಹಾಗೆಯೇ ಮಾಜಿ ಅಧ್ಯಕ್ಷರಾದಂತಹ ಪಿಳ್ಳಪ್ಪನವರು, ಹಾಗೆಯೇ ಬಿಎಸ್ಪಿಯ ಶ್ರೀನಿವಾಸ್ ಮತ್ತು ಕ್ರಾಂತಿ ಮುನಿರಾಜ್ ಮುಂತಾದವರು ಹಾಗೂ ಇನ್ನಿತರೆ ಗ್ರಾಮಸ್ಥರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಈ ಒಂದು ಗೊಂದಲಕ್ಕೆ ಒಂದಷ್ಟು ಸ್ಪಷ್ಟೀಕರಣವನ್ನ ನೀಡೋದಕ್ಕೆ ಪ್ರಯತ್ನಿಸಿದ್ರು. ನೆರಳೂರು ಗ್ರಾಮದ ಸರ್ವೆ ನಂಬರ್ ನೂರ ಎರಡರಲ್ಲಿ ಒಟ್ಟು ಎರಡು ಎಕರೆ ಮೂವತ್ತೇಳು ಗುಂಟೆ ಒಟ್ಟು ಎರಡು ಎಕರೆ ಮೂವತ್ತೇಳು ಗುಂಟೆ ಜಾಗ ಇತ್ತು. ಇದರಲ್ಲಿ ಎರಡ್ ಸಾವಿರದ ಇದರಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಜಿಲ್ಲಾಧಿಕಾರಿಗಳೇ ಈ ಒಂದು ಎರಡು ಎಕರೆ ಒಂದು ಗುಂಟೆ ಜಾಗವನ್ನ ಆಶ್ರಯ ನಿವೇಶನಕ್ಕಾಗಿ ಮೀಸಲಿಟ್ರು. ಉಳಿದಂತಹ ಮೂವತ್ತಾರು ಗುಂಟೆ ಜಮೀನು ಅದು ಖರಾಬು ಜಮೀನು, ಅದನ್ನ ಎಲ್ ಆರ್ ಎಫ್ ಅಡಿ ಚಿಕ್ಕರಾಮರೆಡ್ಡಿ ಎಂಬುವರಿಗೆ ಮಂಜೂರು ಕೂಡ ಮಾಡಿ ಆಗಿದೆ. ಅಲ್ಲಿಗೆ ಆ ಒಂದು ಜಮೀನು ಆ ಒಂದು ಜಮೀನು ಇತ್ಯರ್ಥ ಆಗೋಯ್ತು. ಆ ಒಂದು ಎರಡು ಎಕರೆ ಒಂದು ಗುಂಟೆಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬದವರು ಮನೆಗಳನ್ನ ಕಟ್ಕೊಂಡು ಹಕ್ಕುಪತ್ರಗಳಿಗಾಗಿ ಜಾತಕ ಪಕ್ಷಿಗಳಂತೆ ಕಾಯ್ತಿದ್ದಾರೆ. ಇದರ ನಡುವೆ ಇದೇ ಗ್ರಾಮದ ಸರ್ವೆ ನಂಬರ್ ಎಂಬತ್ತೊಂಬತ್ತು ಬಾರ್ ಎರಡರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಮತ್ತು ನೂರ ಎರಡರಲ್ಲಿ ಎರಡು ಎಕರೆ ಒಂದು ಗುಂಟೆ ಜಮೀನು ಜಾಗದಲ್ಲಿ ಅಂಬೇಡ್ಕರ್ ಕಾಲೋನಿ ಎಂದು ಹೆಸರಿಟ್ಟಿದ್ದೇನೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹಕ್ಕುಪತ್ರಗಳಿಗೆ ಕಾಯ್ತಾ ಇದ್ದಾರೆ. ಈ ಒಂದು ಸಣ್ಣ ಸಣ್ಣ ಮನೆಗಳನ್ನ ನಿರ್ಮಿಸಿಕೊಂಡು ವಾಸ ಮಾಡ್ತಿದ್ದಾರೆ. ಇಲ್ಲಿ ಮೂವತ್ತಾರು ಗುಂಟೆ ಜಮೀನನ್ನ ಅಕ್ರಮವಾಗಿ ನೆರಳೂರು ಗ್ರಾಮ ಪಂಚಾಯಿತಿಯಿಂದ ಹಣವನ್ನ ಮಂಜೂರು ಮಾಡಿಸ್ಕೊಂಡು ಆ ಕುಂಟೆ ಜಾಗವನ್ನ ಮುಚ್ಚಿ ಮುಚ್ಚಿ ಪರವಾರೆ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತೇಳಿ ಇತ್ತೀಚೆಗೆ ಆರೋಪವನ್ನ ಮಾಡಿದ್ದಕ್ಕೆ ಈಗ ಸ್ಪಷ್ಟೀಕರಣವನ್ನ ಇದೇ ಗ್ರಾಮಸ್ಥರಾದಂತಹ ಈ ನೆರಳೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅಂತ ಪಿಳ್ಳಪ್ಪ, ಬಿ ಎಸ್ ಪಿ ಶ್ರೀನಿವಾಸ್, ಕ್ರಾಂತಿ ಮುನ್ರಾಜ್ ಅವರು ಏನ್ ಸ್ಪಷ್ಟೀಕರಣ ಕೊಟ್ಟರು, ಯಾರು ಈ ಗೊಂದಲಕ್ಕೆ ಕಾರಣಕರ್ತರಾಗಿದ್ದಾರೆ, ಅವ್ರು ಮಾಡಿದಂತ ಆರೋಪಗಳೇನು, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಮಾಧ್ಯಮ ಮುಖಾಂತರ ನಾವೊಂದು ಸ್ಪಷ್ಟವಾಗಿ ನೆರಳೂರು ಗ್ರಾಮ ಪಂಚಾಯಿತಿಗೆ ಸೇರಿದ ನೆರಳೂರು ಗ್ರಾಮದವ್ರು ನಾವು. ಸುಮಾರು ಸ್ವಾತಂತ್ರ್ಯ ಬಂದಾಗಲಿಂಕ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸುಮಾರು ಒಂದೂವರೆ ಎಕರೆ ಭೂಮಿನಲ್ಲೇ ಸುಮಾರು ಒಂದು ನೂರೈವತ್ತು ಕುಟುಂಬಗಳು ಒದ್ದಾಡಿಕೊಂಡು ನಾವು ಊರೊಳಗಡೆನೇ ಇದ್ವಿ. ಸರಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಎಲ್ ಕೆ ಕೃಷ್ಣಪ್ಪನವರು ದಿಗವಂತರಾಗಿದ್ದಾರೆ. ಅವ್ರ ಮುಖಾಂತರ ನಾವು ನಮ್ಮ ಸ್ವಾತಂತ್ರ್ಯ ಬಂದಾಗಲಿಂಕ ಇದುವರೆಗೂ ನಮಗೆ ಸರ್ಕಾರದಿಂದ ಒಂದು ಸೈಟ್ ಕೂಡ ಸಿಗಿಲ್ಲ. ಈ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದೀವಿ ಅಂತ ನಮ್ಮ ಎಲ್ ಕೆ ಕೃಷ್ಣಪ್ಪ ಅವ್ರ ಹತ್ರ ಕೇಳಿದಾಗ ಅವ್ರು ಯಾವುದಾದ್ರೂ ಗೋಮಾಳದ ಗ್ರ್ಯಾಂಟ್ ಲ್ಯಾಂಡ್ಗಳಿದ್ದರೆ ಸರ್ಕಾರದ ಕೊಡಿ ಅಂತ ಹೇಳಿದರು. ಆ ಮುಖಾಂತರ ನಾವು ಸರ್ವೆ ನಂಬರ್ಗಳನ್ನ ಎಲ್ ಕೆ ಕೃಷ್ಣಪ್ಪನ ಮುಖಾಂತರ ಕೊಟ್ವಿ. ಅದನ್ನು ಮಾನ್ಯ ದಂಡಾಧಿಕಾರಿಗಳು ತಹಶೀಲ್ದಾರ್ ಮುಖಾಂತರ ಸರ್ವೆ ನಂಬರ್ ಎಂಬತ್ತೊಂಬತ್ತು, ಸರ್ವೆ ನಂಬರ್ ನೂರ ಎರಡು, ಎಂಬತ್ತೊಂಬತ್ತರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ, ನೂರ ಎರಡರಲ್ಲಿ ಎರಡು ಎಕರೆ ಒಂದು ಗುಂಟೆ. ಇದು ಸರ್ವೆ ನಂಬರ್ ನೂರ ಎರಡು ಖರಾಬ್ ಕುಂಟೆ ಅಂತ ಹೆಸರೇ ಇರೋದು ಅದು. ಆ ಖರಾಬ್ ಕುಂಟೆಯಲ್ಲಿ ಟೋಟಲ್ಲು ಜಮೀನು ಎರಡು ಎಕರೆ ಮೂವತ್ತೇಳು ಗುಂಟೆ. ಅದಕ್ಕೆ ಸಂಬಂಧಪಟ್ಟ ಸರ್ಕಾರ ದಾಖಲೆಗಳು, ಕಂದಾಯ ದಾಖಲೆಗಳು ಸಮೇತ ನಾವು ತಂದಿದ್ದೀವಿ. ಎರಡು ಎಕರೆ ಮೂವತ್ತೇಳು ಗುಂಟೆ. ಆ ಎರಡು ಎಕರೆ ಮೂವತ್ತೇಳರಲ್ಲಿ ಎರಡು ಎಕರೆ ಒಂದು ಗುಂಟೆ ಮಾನ್ಯ ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಎರಡು ಸಾವಿರದ ಒಂದರಲ್ಲಿ ಆದೇಶ ಮಾಡಿದ್ದಾರೆ, ಆಶ್ರಯ ಸಮಿತಿ ನಿವೇಶನಗಳಿಗಾಗಿ ಕಾಯ್ದಿರಿದ ಜಾಗ ಅಂತ. ಅದನ್ನು ನಾವು ಈ ಮೂರು ಟೋಟಲ್ಲು ಒಂದು ಎಕರೆ ಇಪ್ಪತ್ತು ಗುಂಟೆ ಎಂಬತ್ತೊಂಬತ್ತು ಸರ್ವೆ ನಂಬರು, ನೂರ ಎರಡರಲ್ಲಿ ಎರಡು ಎಕರೆ ಒಂದು ಗುಂಟೆನ ಮಂಜೂರು ಮಾಡಿ ಆದೇಶ ಮಾಡಿ ಪಾಣಿ ಮೆಟೇಷನ್ನು ಎಲ್ಲ ಮಾಡಿದ್ದಾರೆ. ಅದ್ರ ಮುಖೇನ ಬಡವರು ಇಲ್ದಿದ್ದರ ಒದ್ದಾಟ ಪರಿಸ್ಥಿತಿಯಲ್ಲಿ ಈಗ ಆಲ್ರೆಡಿ ಎಲ್ಲರೂ ಇಪ್ಪತ್ತು ಮೂವತ್ತು ಸುಮಾರು ನೂರ ಐವತ್ತೆರಡು ಕುಟುಂಬಗಳಿಗೆ ನಾವು ಇದನ್ನು ನಿವೇಶನಗಳನ್ನ ವಿಂಗಡಿಸಿ ನಾವು ಸ್ವಯಾರ್ಜಿತವಾಗಿ ಸ್ವಲ್ಪ ಸ್ವಂತವಾಗಿ ಅದನ್ನು ವಿಂಗಡಣೆ ಮಾಡಿ ಕೊಟ್ಟಿದ್ದೀವಿ. ಎಲ್ಲರೂ ಇಲ್ದಿರೋರು ಪಾಪ ಅಲ್ಲಿ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಬಾಳ್ದಿರ ಇಲ್ಲಿ ಬಂದು ಕಟ್ಕೊಂಡಿದ್ದಾರೆ. ಕೆಲವರು ಕೊಡೋಕ್ಕಾಗಿಲ್ಲ, ಹಳ್ಳಗಳು ಬಿದ್ದೋಗಿತ್ತು. ಆಗ ಜಮೀನು ಯಾರು ಅದನ್ನು ಕಾಪಾಡ್ಕೊತಾ ಇದ್ರೋ ರೈತರು ಅದನ್ನು ಮಣ್ಣೆತ್ತು ಬಿಟ್ಟಿದ್ರು. ಆ ಹಳ್ಳಗಳು ಬಿದ್ದಿರೋದ್ರ ಜಾಗಕ್ಕೆ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಹಳ್ಳಕ್ಕೆ ಮಣ್ಣು ಮುಚ್ಚಿದ್ದೀವಿ. ಏನು ಆಶ್ರಯಿಕ ನಿವೇಶನಕ್ಕೆ ಮಂಜೂರಾಗಿರುತ್ತೋ ಸರ್ವೆ ನಂಬರ್ ನೂರ ಎರಡರ ಜಾಗಕ್ಕೆ ಮಾತ್ರನೇ ನಾವು ತುಂಬಿರೋದು.
ಅದನ್ನು ಈಗ ನಮ್ಮ ಮಾಧ್ಯಮ ಕೆಲವು ಮಾಧ್ಯಮದವರು ಏನು ಮಾಡಿದ್ದಾರೆ ಅಂದರೆ, ಖರಾಬ್ ಕುಂಟೆ ಮುಚ್ಚಿಬಿಟ್ಟಿದ್ದೀರಂತೆ, ಐದು ಲಕ್ಷ ದುಡ್ಡು ಹೊಡೆದು ಬಿಟ್ಟಿದ್ದೀರಂತೆ, ಯಾರು ಅಯೋಗ್ಯರು ಸಹ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಈ ಏಕವಚನದಲ್ಲೆಲ್ಲ ನಮ್ಮನ್ನು ಮಾತಾಡಿದ್ದಾರೆ. ನಾನು ಅವರಿಗೆ ಹೇಳಿದೆ, ವಾಸ್ತವಾಂಶನ ನೀವು ದಯವಿಟ್ಟು ತಿಳ್ಕೋಬೇಕು ಮಾಧ್ಯಮದವರೇ, ಮಾಧ್ಯಮ ನೀವು ಕತ್ಲಲ್ಲಿರೋದನ್ನು ಬೆಳಕು ಚೆಲ್ಲೋರು ನೀವು, ನೀವೇ ಈ ರೀತಿ ಮಾತಾಡಬಾರ್ದು. ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆ, ತಹಶೀಲ್ದಾರದ ಪಾಣಿ ಮೆಟೇಷನ್ ಎಲ್ಲ ಆಗಿದೆ, ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ. ಸುಮ್ಮನೆ ನಮ್ಮನ್ನು ನೀವು ಖರಾಬ್ ಕುಂಟೆ ಮುಚ್ಚಿಬಿಟ್ಟಿದ್ದೀರಿ, ಖರಾಬ್ ಕುಂಟೆ ಮುಚ್ಚಿಬಿಟ್ಟಿದ್ದೀರಿ ಅಂದರೆ ಸುಮ್ಮನೆ ನೋವು ಬರುತ್ತೆ, ನೀವು ಬಂದು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ವಿ. ಈಗ ನಿನ್ನೆ ಮಾನ್ಯ ಉಪ ತಹಶೀಲ್ದಾರರು ಅವರಿಗೆ ತಹಶೀಲ್ದಾರ್ಗೆ ಆಫೀಸ್ ಕಡೆ ನಿಂಕ ಯಾರೋ ಒಂದು ಅರ್ಜಿ ಬಂದಿದೆ, ನಾನು ಎನ್ಕ್ವೈರಿ ಮಾಡಬೇಕಂತ ಬಂದರು. ಅವರು ಇದೇ ಸ್ಪಾಟ್ಗೆ ಬಂದು ಈ ಅಂಬೇಡ್ಕರ್ ಕಾಲೋನಿ ಅಂತ ಹೆಸರು ನಾವು ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಟ್ಟಿದ್ದೀವಿ. ಈ ಮೂರು ಎಕರೆ ಇಪ್ಪತ್ತೊಂದು ನೂರ ಐವತ್ತೆರಡು ಕೆಲವು ಸ್ವಲ್ಪ ಸಿ ಎಸ್ ಐಟ್ಗಳು ಬಿಟ್ಕೊಂಡಿದ್ದೀವಿ. ಈ ಚಿಕ್ಕದಾಗತಕ್ಕಂಥ ಒಂದು ಅಂಗನವಾಡಿ ಇರ್ಬೋದು, ಒಂದು ಆಸ್ಪತ್ರೆಗಿರ್ಬೋದು, ಚಿಕ್ಕದಾಗಿ ಬಿಟ್ಟು ಮಿಕ್ಕಿದ್ದು ಸ್ವಲ್ಪ ಸಿ ಎ ಕೂಡ ಬಿಟ್ಟಿದ್ದೀವಿ.
ಒಟ್ಟಾರೆಯಾಗಿ ಇಲ್ಲಿ ನೀವು ಹಂಗಾದ್ರೆ ಕುಂಟೆನ ಮುಚ್ಚಿಲ್ಲ, ಖರಾಬ್ ಕುಂಟೆ ಇಲ್ಲ ಹಂಗಾದ್ರೆ ಇಲ್ಲಿ
ಇಲ್ಲ, ಹೆಸರೇ ಖರಾಬ್ ಕುಂಟೆ, ಅದಕ್ಕೂ
ಹೆಸರೇ ಖರಾಬ್ ಕುಂಟೆ.
ಟೋಟಲ್ ಜಮೀನೇ ಸರ್ವೆ ನಂಬರ್ ನೂರ ಎರಡು ಖರಾಬ್ ಕುಂಟೆ, ಎರಡು ಎಕರೆ ಮೂವತ್ತೇಳು ಗುಂಟೆ. ಅದು ಎಲ್ಲರಪ್ಪಲ್ಲಿ ಚಿಕ್ಕರಾಮರೆಡ್ಡಿ ಅವರಿಗೆ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಮೂವತ್ತಾರು ಗುಂಟೆ ಆಗಿದೆ ಅವರಿಗೆ. ಇನ್ನು ಎರಡು ಎಕರೆ ಒಂದು ಗುಂಟೆ ಇತ್ತು ಪಬ್ಲಿಕ್ ಪರ್ಪಸ್ಗಂತ ಜಿಲ್ಲಾಧಿಕಾರಿಗಳು ನಮ್ಮ ಮನವಿ ಸ್ವೀಕಾರ ಮಾಡಿ ನಮ್ಮ ಕಾಲೋನಿನ ಬಂದು ನೋಡಿ, ನೆರಳೂರು ಗ್ರಾಮಕ್ಕೆ ಬಂದು ಭೇಟಿ ನೀಡಿ, ಓ ಇಷ್ಟು ವರ್ಷಗಳಿಂದ ಇವರಿಗೆ ಏನೂ ಸಿಕ್ಕಿಲ್ವೇ ಅಂತೇಳಿ ಆ ಪಬ್ಲಿಕ್ ಪರ್ಪಸ್ಗೆ ಖರಾಬ್ ಕುಂಟೆ ಜಾಗನ ಬೀಡೆ ಅದು ಎರಡು ಸಾವಿರನ ಇಸ್ವಿನಲ್ಲೇ ಮಂಜೂರು ಮಾಡಿದ್ದಾರೆ. ಮಾಡಿ ಆ ಆದೇಶ ಹೊರಡಿಸಿ ಎಮ್ ಆರು ಮೆಟೇಷನ್ನು ಪಾಣಿ ಖಾತೆ ಎಲ್ಲ ಆಗಿದೆ. ಆಶ್ರಯ ನಿವೇಶನಕ್ಕಾಗಿ ತಾಲೂಕ್ ಪಂಚಾಯತಿಗೆ ಹಸ್ತಾಂತರಿಸಲಾಗಿದೆ ಅಂತ ಆದೇಶ ಮಾಡಿದ್ದಾರೆ. ಆ ತಾಲೂಕ್ ಪಂಚಾಯತಿಯವರು ಒಂದು ಸರ್ತಿ ಬರೆದ್ರು, ಕಾರಣ ಏನೋ ಗೊತ್ತಿಲ್ಲ, ಅವ್ರು ನಿಲ್ಲಿಸ್ಬಿಟ್ರು, ಕೊಡಿಲ್ಲ.
ಆಮೇಲೆ ನಿಮ್ಮಲ್ಲಿರೋರು ಯಾರೋ ಒಬ್ರು ದೂರು ಕೊಟ್ಟಿರೋಂಥದ್ದು ಸರ್, ಈಗ ಏನು ಕುಂಟೆ ಮುಚ್ಚಿರೋಂಥದ್ದು ಮತ್ತು ಹಣ ಮಾಡಿರೋಂಥದ್ದು, ಪಂಚಾಯತಿಂದ ಬಿಲ್ ಮಾಡಿರೋದು ಅಂತೇಳಿ ನಿಮ್ಮಲ್ಲೇ ಒಬ್ಬರು ದೂರು ಕೊಟ್ಟಿರೋಂಥ ಮಾಹಿತಿ.
ಏನಂತಾರೆ ಏ ಈಗ ದೂರು ಕೊಟ್ಟಿರೋರು ತಾವು ಯಾರಂತ ಇದುವರೆಗೂ ನಮಗೆ ಹೇಳಿಲ್ಲ. ನಿನ್ನೆ ಉಪ ತಹಸೀಲ್ದಾರ್ನವ್ರನ್ನ ಕೇಳಿದ್ವಿ ನಾವು, ಮುನ್ರಾಜು, ಶ್ರೀನಿವಾಸು, ನಾಗರಾಜು ನಾವೆಲ್ಲ ಹೋಗಿದ್ವಿ. ದೂರು ಕೊಟ್ಟಿವಿ, ಕಳಿಸ್ತೀವಿ ಅಂದರು. ಈ ದೂರು ಕೊಟ್ಟಿರೋರು ಈ ಊರವರಲ್ಲ. ಆ ದೂರು ಕೊಟ್ಟಿರೋ ಹುಡುಗ ಯಾವರೋ ನಮ್ಗೆ ಗೊತ್ತಿಲ್ಲ. ಅವರು ಬಂದರೆ ಇಲ್ಲಿ ಗೊತ್ತಾಗುತ್ತೆ, ಇಲ್ಲಿರೋರು ಸಾರ್ವಜನಿಕರು ಯಾರು ಅಂತ ಗೊತ್ತಾಗುತ್ತೆ. ಅವ್ರು ಯಾರು ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಒಬ್ಬ ಮಟ್ಟಕ್ಕೆ ಹುಡುಗಿ, ಹುಡುಗ ಒಬ್ಬ, ಅವನು ನಮ್ಮ ಈ ಊರಿಗೆ ಸಂಬಂಧಪಟ್ಟ ಹುಡುಗನೇ ಅಲ್ಲ. ಯಾರೋ ಅಜ್ಜಿನ ಕರ್ಕೊ ಬಂದ್ಬಿಟ್ಟು ಅಜ್ಜಿಗೆ ಜಾಗ ಕೊಡ್ರಿ ಅಂತಾನೆ. ಅಜ್ಜಿಗೆ ಮಕ್ಕಳಿಲ್ಲ, ಮರಿ ಇಲ್ಲ, ಏನಕ್ಕಪ್ಪ ಅಜ್ಜಿಗೆ ಮನೆ ಇದೆ ಅಂತ ಹೇಳಿದ್ವಿ. ಅದನ್ನು ತ ಮುಂದಿಟ್ಕೊಂಡು ಖರಾಬ್ ಕುಂಟೆ ಮುಚ್ಚಿಬಿಟ್ಟಿದ್ದಾರೆ. ಆ ಪಾಣಿನಲ್ಲಿ ಮಿಸ್ಟೇಕ್ ಆಗಿದೆ, ನೀವು ಕೂಡ ಗಮನಿಸ್ಬೋದು. ಕಂಪ್ಯೂಟರ್ ಮಾಡುವಾಗ ಈ ಧನುಜಯ್ ವಿಲೇಜ್ ಅಕೌಂಟ್ರು ಮಿಸ್ಟೇಕ್ ಮಾಡಿಬಿಟ್ಟಿದ್ದಾರೆ. ಎರಡು ಎಕರೆ ಮೂವತ್ತೇಳರಲ್ಲಿ ಮೂವತ್ತಾರು ಗುಂಟೆ ಚಿಕ್ಕರಾಮರೆಡ್ಡಿಗೆ ತೋರಿಸಿದ್ದಾನೆ, ಎರಡು ಎಕರೆ ಒಂದು ಗುಂಟೆ ಆಶ್ರಯ ನಿವೇಶನಕ್ಕೂ ತೋರಿಸಿದ್ದಾನೆ, ಮೂವತ್ತ್ಮೂರು ಗುಂಟೆ ಮೂವತ್ತಾರು ಗುಂಟೆ ಖರಾಬ್ ಗುಂಟೆ ಅಂತ ಬರೆದು ಬಿಟ್ಟಿದ್ದಾನೆ, ಉಳಿಕೆ ಅಂತ ಬರೆದು ಬಿಟ್ಟವನೇ. ಆ ಪಾಣಿಯಲ್ಲಿ ಸಣ್ಣ ಮಿಸ್ಟೇಕ್ ನಿನ್ನೆ ಉಪತಹಸೀಲ್ದಾರ್ಗೆ ಗೊತ್ತಾಗಿದೆ. ಆಲ್ರೆಡಿ ಉಪವಿಭಾಗಾಧಿಕಾರಿಗಳು ಅದನ್ನು ತಿದ್ದುಪಡಿ ಮಾಡಿ ಆ ನಂಬರ್ ಕೂಡ ಕೊಟ್ಟಿದ್ದಾರೆ. ಇರೋದೇ ಎರಡು ಎಕರೆ ಮೂವತ್ತೇಳು, ಅಲ್ಲಿ ಉಳಿಕೆ ಯಾವುದು ಖರಾಬ್ ಕುಂಟೆ ಇಲ್ಲ. ಮೂವತ್ತಾರು ಗುಂಟೆ ಚಿಕ್ಕರಾಮರೆಡ್ಡಿ ಪಾಲಾಗಿದೆ, ಎರಡು ಎಕರೆ ಒಂದು ಗುಂಟೆ ಆಶ್ರಯ ನಿವೇಶನ ಮಂಜೂರಾಗಿದೆ. ಉಳಿಕೆ ಜಾಮ ಜಮೀನಿಲ್ಲ, ಯಾವುದು ಮುಚ್ಚಿಲ್ಲ ಅಂತ ಉಪಾಧಿಕಾರಿಗಳ ನಂಬರ್ ಕೂಡ ಕೊಟ್ಟಿದ್ದಾರೆ. ನಾವು ನಿನ್ನೆ ತಹಸೀಲ್ದಾರ್ ಕೊಟ್ಟಿದ್ದೀವಿ.
ಪಂಚಾಯತಿದ ಬಿಲ್ ಮಾಡ್ಕೊಂಡಿರೋದು ಯಾವ ಏನು ಸರ್ ಇದು ಕತೆ ಅಂತ?
ಪಂಚಾಯತಿನಿಗೆ ಈ ಹಳ್ಳ ಬಿದ್ದೋಗಿತ್ತಲ್ಲ, ಒಂದು ಆರೇಳು ಗುಂಟೆ ಇಲ್ಲ ಹಳ್ಳ ಬಿದ್ದೋಗಿತ್ತು. ಈಗ ನೀವು ಅವ್ರಿಗೆ ಹಕ್ಕುಪತ್ರ ಕೊಡಬೇಕಾದ್ರೆ ಪಾಪ ಹಳ್ಳದಲ್ಲಿ ಕೊಡೋಕ್ಕಾಗಲ್ಲ. ಅದು ಗ ವರ್ಗ ಒಂದರ ನಿಂಕ ಹಳ್ಳಕ್ಕೆ ಮಣ್ಣು ಮುಚ್ಚೋದಕ್ಕೆ ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಬಿಲ್ ಮಾಡಿರೋದು. ಆಶ್ರಯ ನಿವೇಶನಗಳಿಗೆ ಯಾವುದು ಮಂಜೂರಾಗಿತ್ತು ಆ ಜಮೀನು ಅದರಲ್ಲಿರೋ ಹಳ್ಳನ್ನು ಮುಚ್ಚಿರೋದು. ಖರಾಬ್ ಕುಂಟೆನೇ ಜಾಗ ಹೆಸರು, ಮಂಜೂರಾಗಿರೋದೇ ಖರಾಬ್ ಕುಂಟೆ ನಮಗೆ ಎರಡು ಎಕರೆ ಒಂದು ಗುಂಟೆ. ಅದನ್ನು ಇವರು ತಪ್ಪಾಗಿ ಗ್ರಹ್ಯ ಮಾಡಿಸ್ಕೊಂಡಿದ್ದಾರೆ ಕೆಲವು ಮಾಧ್ಯಮ ಮಿತ್ರರು. ನೀವು ತಗೋಬೋದು, ಈಗ ನಾಳೆ ಉಪಾಧ್ಯಾಯ ಉಪ ತಹಸೀಲ್ದಾರ್ ಕರೀತಾರೆ, ಪ್ರೆಸ್ ಮೀಟ್ ಇದೇ ಮಾಡ್ತಾರೆ, ಇಲ್ಲೇ ಮಾಡ್ತಾರೆ ಅವರು. ಜಾಗ ಇರೋದೇ ಎರಡು ಎಕರೆ ಮೂವತ್ತೇಳು, ಯಾವುದು ಉಳಿಕೆ ಇಲ್ಲ, ಖರಾಬ್ ಕುಂಟೆ ಮುಚ್ಚಿಲ್ಲ, ಹೆಸರೇ ಇರೋದು ಖರಾಬ್ ಕುಂಟೆ ಹೆಸರು. ಅದನ್ನಿಂಕ ನಾವು ಇದನ್ನು ದಯವಿಟ್ಟು ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ, ಯಾವ ಖರಾಬ್ ಕುಂಟೆ ಇರೋದನ್ನು ಮಂಜೂರಾಗಿದೆ.
ಕೆ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಎ ಸಿ ಹತ್ರ ಒಂದು ಆರ್ಡ್ರ್ ಹಾಕ್ಕೊಂಡಿದ್ದಾರೆ. ಯಾರು? ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟ್ರು. ಅದು ಕೇಸ್ ನಂಬರು ನಾ ನಾನ್ನೂರ ಹನ್ನೆರಡು ಬಾರ್ ಇಪ್ಪತ್ತ್ನಾಲ್ಕು. ಆಲ್ರೆಡಿ ಅದು ಖರಾಬ್ ಕುಂಟೆ ತೆಗೆದಾಕಿ ಎರಡು ಎಕರೆ ಒಂದು ಗುಂಟೆ ಆಶ್ರಯ ಸಮಿತಿಗೆ ನೂರ ಎರಡರಲ್ಲಿ ಎಂಬತ್ತೊಂಬತ್ತರಲ್ಲಿ ಒಂದು ಒಂದು ಎಕರೆ ಇಪ್ಪತ್ತು ಗುಂಟೆ ಆಲ್ರೆಡಿ ತಿದ್ದುಪಡಿ ಮಾಡಿ ಆದೇಶ ಮಾಡಿದ್ದಾರೆ. ಮೋಸ್ಟ್ಲಿ ನಿನ್ನೆ ತುಮ್ಮಾಗಿರ್ಬೇಕು, ಇಲ್ಲ ಸೋಮವಾರ ಆಗ್ಬೋದು. ಇದು ಗ ಇದೆಲ್ಲನೂ ಉಪತಹಸೀಲ್ದಾರ್ಗೆ ನಾವು ಗಮನಕ್ಕೆ ತಂದಿದ್ದೀವಿ.
ಇದು ಒಟ್ಟಾರೆ ಪಾಣಿಯಲ್ಲಿರೋದಕ್ಕೆ ಇಷ್ಟು ಗೊಂದಲ ಆಗಿರೋದು.
ಹೌದು ಹೌದು ಹೌದು, ಎಲ್ಲ ಕಂದಾಯ ಅಧಿಕಾರಿಗಳು ಮಾಡಿರೋದು ಇವೆಲ್ಲ ಗೊಂದಲಗಳು, ಅವ್ರು ಮಾಡ್ಕೊಂಡಿರೋದೆ ಇದು.
ಇಲ್ಲ, ಅವ್ರು ಒಪ್ಕೊಂಡ್ರು ಸರ್, ತಪ್ಪಾಗಿದೆ ಅಂತ, ತಪ್ಪಾಗಿದೆ ಅಂತ ಒಪ್ಕೊಂಡ್ರು.
ಯಾರು ಸಾರ್ವಜನಿಕರದು, ಪಬ್ಲಿಕ್ಸ್ದು, ಜನಗಳದು, ಯಾವ ಮೆಂಬರ್ಗಳದು ಏನೂ ಸಮಸ್ಯೆ ಇಲ್ಲ, ಎಲ್ಲ ಅವ್ರು ಮಾಡ್ಕೊಂಡಿರೋದು ಗೊಂದಲ.
ಇಷ್ಟು ವರ್ಷಗಳು ಯಾಕೆ ಸರ್ ಪಾಣಿಯಲ್ಲಿ ತೆಗ್ದಿಲ್ಲ ಅದನ್ನು ಅಂತ? ಆಶ್ರಯ ಆಗಿದ್ರು ಕೂಡ ಈ ಕೋ ಯಾಕೆ ತೆಗ್ದಿಲ್ಲ ಅಂತ
ಪಾಣಿಯಲ್ಲಿ ಯಾಕೆ ತೆಗ್ದಿಲ್ಲ ಅಂದರೆ ಇದರಲ್ಲೇ ಒಂದು ಮೂವತ್ತಾರು ಗುಂಟೆ ಗ್ರ್ಯಾಂಟ್ ಮಾಡಿರ್ತಾರೆ ಖಾಸಗಿಯವರಿಗೆ. ಮಾಡಿದಾಗ ಅವ್ರ ಗೊಂದಲಗಳು ಒಂದಿರ್ತದೆ, ಅವ್ರದ್ದೇನೋ ಪ ಪರ್ಸ್ನಲ್ ಪ್ರಾಬ್ಲಮ್ಗಳಿರೋದ್ರಿಂದ ಅವ್ರ ಖಾತೆಗಳು ಮಾಡ್ಕೊಂಡಿರಲ್ಲ, ಅವ್ರದ್ದು ಪ ಕೋರ್ಟ್ ಮೆಟ್ಲುಗಳು ಇಟ್ಕೊಂಡಿದ್ರು ಅವ್ರ ಸಂಸಾರಿಕ ಅವ್ರ ಸಂಸಾರದಲ್ಲಿ ಅವ್ರದ್ದು ಕ್ಲಿಯರ್ ಆಗೋದಕ್ಕೆ ಸ್ಟೋರ್ ಆಗಿದೆ. ಈಗ ವಿಭಾಗ ಪಟ್ಟಿ ಮಾಡ್ಕೊಂಡಿದ್ದಾರೆ. ಈಗ ಮಾಡ್ಕೊಂಡಾದಾಗ ಅದು ಪೋಡಿ ಮಾಡಿ ಸಪ್ರೇಟ್ ನಂಬರ್ ಆಗಿತ್ತು, ಮತ್ತೆ ಒಟ್ಟುಗೂಡಿಸಿದ್ದಾರೆ. ಒಟ್ಟುಗೂಡಿಸಿ ಅವ್ರನ್ನ ತಂದು ಇಲ್ಲಿ ಹಾಕಿ ಖರಾಬ್ ಕುಂಟೆ ಅಂತೇಳಿ ಮಾಡಿದ್ದಾರೆ. ಇದೆಲ್ಲ ಕಂದಾಯ ಅಧಿಕಾರಿಗಳು ಮಾಡಿರೋದ್ರಿಂದ ಗೊಂದಲ ಆಗಿದೆ.
ಗೊಂದಲ.
ಇಲ್ಲ, ಅವರೇ ಒಪ್ಕೊಂಡ್ರು ನಿನ್ನೆ ತಹಸೀಲ್ದಾರ್.
Okay, thank you.
ಎರಡು ಸಾವಿರನೇ ಇಸ್ವಿನಲ್ಲಿ, ಅಂದರೆ ಈಗ ಇಪ್ಪತ್ತೈದು ವರ್ಷಗಳಾಗಿದೆ. ಇಪ್ಪತ್ತೈದು ವರ್ಷಗಳಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಸರ್ಕಾರಿ ಕುಂಟೆ ಜಾಗವನ್ನು ಆಶ್ರಯ ನಿವೇಶನಕ್ಕೆ ಆದೇಶ ಮಾಡಿರ್ತಕ್ಕಂಥದ್ದು. ಆಶ್ರಯ ನಿವೇಶನಕ್ಕೆ ಆದೇಶ ಮಾಡಿದ ಮೇಲೆ ನೀವು ಪ್ರಜ್ಞಾಹೀನರಾಗಿ ಇದನ್ನು ಖರಾಬ್ ಕುಂಟೆ ಅಂತ ಹೇಳಿ ಹೇಳೋಕ್ಕೆ ನೀವು ಮಾನ್ಯ ಜಿಲ್ಲಾಧಿಕಾರಿಗಳಿಗಿಂತ ದೊಡ್ಡ ಅಧಿಕಾರಿಗಳ ಅಂತೇಳಿ ತಮ್ಮಲ್ಲಿ ಒಂದು ಪ್ರಶ್ನೆ. ಈಗ ಆಶ್ರಯ ಯೋಜನೆ ಅಡಿ ಇರ್ತಕ್ಕಂಥ ನಿವೇಶನಗಳಲ್ಲಿ ನೀವು ಅದನ್ನು ಬಂದು ಇವತ್ತು ಅದೇ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರ್ತಕ್ಕಂಥ ಜಾಗವನ್ನು ಪರಿಪೂರ್ಣವಾಗಿ ಆಕರ್ಬಂದಿಂದ ಹಿಡಿದು ಕಡ್ದಾಯಿಂದ ಹಿಡಿದು ಫಿಲಿಮ್ನರಿ ರೆಕಾರ್ಡ್ಸಿಂದ ಹಿಡಿದು ಪಾಣಿ ಮೆಟೇಷನ್ಗಳು ಎಲ್ಲ ಎಮ್ ಆರ್ಗಳನ್ನು ನೀವು ಇತಿಹಾಸ ಪೂರ್ವಕವಾಗಿ ಪ್ರಸ್ತುತ ತನಕ ಪಾಣಿ ತನಕ ಪರಿಶೀಲನೆ ಮಾಡಿ ನೀವು ಒಂದು ನಿರ್ಧಾರಕ್ಕೆ ಬರಬೇಕಾಗಿತ್ತು ಮತ್ತು ಮಾಧ್ಯಮಕ್ಕೆ ಒಂದು ಬಹಿರಂಗ ಹೇಳಿಕೆಯನ್ನು ಕೊಡಬೇಕಾಗಿತ್ತು ನೀವು. ಹಂಗಾಗಿ ಕೆಲವು ಯಾರು ಅನಾಮಿಕ ನಿಮಗೆ ಅನಾಮಿಕರು ಕೆಲವರು ವೈಯಕ್ತಿಕ ದ್ವೇಷದಿಂದ ಇಲ್ಲಿ ಈಗಾಗಲೇ ಶೋಷಿತ ವರ್ಗಗಳು ಅನೇಕ ರೀತಿ ಬಲಪ್ರಯೋಗಗಳನ್ನು ಪಡೆದು ಇವತ್ತು ಅವ್ರ ಮೇಲೆ ಬೀರಿ ಕೆಳಮಟ್ಟದಲ್ಲಿರ್ತಕ್ಕಂಥದ್ದು. ಇದರ ಮುಂದಿನ ಭಾಗವಾದ ಪ್ರಭಾವ ಪ್ರಭಾವವಾಗಿ ಈಗ ಯಾರೋ ಪ್ರಭಾವಿಗಳು ಇವತ್ತು ಅವರು ನೇರವಾಗಿ ಶೋಷಣೆ ಮಾಡಲಿಕ್ಕೆ ಆಗಲ್ಲ ಅಂತೇಳಿ ಯಾರೋ ನಮ್ಮಲ್ಲಿ ಒಬ್ರನ್ನೋ ಇಬ್ಬರನ್ನೋ ತಯಾರು ಮಾಡಿ ಒಂದು ಮುಖರ್ಜಿಯನ್ನು ಕೊಡಿಸಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ನಮ್ಮಲ್ಲೇ ಗುಂಪುಗಾರಿಕೆಗಳನ್ನು ಒಡೆದು ಇವತ್ತು ನೇರ ಇಲ್ದಿರ ಏನು ಹಿಂಬದಿಯಿಂದ ಚೂರಿ ಹಾಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಬ ಏನು ಬಂಡವಾಳಶಾಹಿಗಳು ಮತ್ತು ಶೋಷಿತ ವರ್ಗಕ್ಕೆ ವಿರುದ್ಧ ಇರ್ತಕ್ಕಂಥ ಬಲೆ ಕೊಂಡಿರ್ತಕ್ಕಂಥದ್ದು. ಇದು ಸರಿಯಾದಂಥ ಮಾಹಿತಿ. ಇದು ನಿಮ್ಮ ಮಾಹಿತಿ ತಗೊಳೋದ್ರಲ್ಲಿ ಕೂಡ ವಿಫಲರಾಗ್ತಾ ಇದ್ದೀರಿ. ಇದು ನೀವು ಮಾಧ್ಯಮದವರು ಸಮಾಜದ ಜ್ಞಾನದ ಬೆಳಕಾಗಬೇಕು. ನೀವು ಕೂಡ ನಿಮ್ಮನ್ನು ಕೂಡ ಇವತ್ತು ನಾನು ಆಹ್ವಾನ ಮಾಡಿದ್ದೆ, ಯಾವುದೋ ಕಾರಣಾಂತರಗಳಿಂದ ನೀವು ಬರೋಕ್ಕಾಗಿಲ್ಲ. ಸದ್ಯಕ್ಕೆ ನೀವು ಮಾನ್ಯ ಉಪ ತಹಶೀಲ್ದಾರ್ ಅವರು ನೀವು ಸರಿಯಾದಂಥ ಮಾಹಿತಿಯನ್ನು ತಿಳಿದು ಇವತ್ತು ನೀವು ಈ ಸ್ಪಾಟ್ಗೆ ಬಂದು ಈ ಜಾಗಕ್ಕೆ ಬಂದು ಪರಿಶೀಲನೆ ಮಾಡಿ ಸರಿಯಾದ ಮಾಹಿತಿಯೊಂದಿಗೆ ನೀವು ಮಾಹಿತಿ ಕೊಡಬೇಕಾಗಿತ್ತು. ಅವ್ರಿಗೆ ಯಾರು ಪತ್ರಿಕಾ ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರರಿಗೆ ನೀವು ಕೂಡ ಕುರುಡು ಕುರುಡುತನವನ್ನು ಅನುಸರಿಸಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇರೋದು ಇದು ದಲಿತರಿಗೆ ಮತ್ತು ಶೋಷಣೆಗೆ ಒಳಪಟ್ಟಂಥವ್ರಿಗೆ ಮಾಡ್ತಕ್ಕಂಥ ವಿರೋಧ ನೀತಿ ಅಂತೇಳಿ ಮಾನ್ಯ ಉಪ ತಹಶೀಲ್ದಾರ್ ಅವ್ರಿಗೂ ಕೂಡ ನಾನು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಯಾವುದೇ ಬಂದರೂ ಕೂಡ ಒಂದು ಪರಿಶೀಲನೆ ಮಾಡಿ ಸತ್ಯವಾದಂಥ ಮಾಹಿತಿಯನ್ನು ನೀವು ಸಮಾಜಕ್ಕೆ ನೀಡಬೇಕು. ಅದನ್ನು ಬಿಟ್ಟು ಇವತ್ತು ಕಾನೂನುಬದ್ಧವಾಗಿ ಕಾನೂನುಬದ್ಧವಾಗಿ ಪಂಚಾಯಿತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಹಣದ ಅನುದಾನದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಜನಾಂಗ ಜಾಸ್ತಿ ಇರೋದ್ರಿಂದ ಅಲ್ಲಿಗೆ ಅನುದಾನ ಮಾಡಿರ್ತಕ್ಕಂಥದ್ದು ಕಾನೂನಲ್ಲಿ ಅವಕಾಶ ಇದೆ. ಆ ಅವಕಾಶದಿಂದ ಅಲ್ಲಿ ಏನು ಪರಿಶಿಷ್ಟ ಜಾತಿ ಮತ್ತು ಜನಾಂಗ ಶೋಷಿತರು ಸೊಳ್ಳೆಗಳಲ್ಲಿ ಮತ್ತು ನೀರು ನಿಂತ್ಕೊಂಡು ಡೆಂಗ್ಯೂ, ಮಲೇರಿಯಾ ಇಂಥ ಅನೇಕ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗ್ತಾ ಇರಬೇಕಾದ್ರೆ ಆ ನೀರಲ್ಲೇ ಈಜಾಡ್ಕೊಂಡು ಅಂಥ ಸಾಂಕ್ರಾಮಿಕ ರೋಗದಲ್ಲೇ ನಾವು ಈಜಾಡಬೇಕು ಅಂತೇಳಿ ನಿಮ್ಮ ಮನಸ್ಸಿಗೆನಾ, ಇಲ್ಲಾಂದರೆ ಇದು ಮನುವಾದದ ಇನ್ನೊಂದು ಭಾಗನ ಅಂತೇಳಿ ತಮ್ಮಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕಿನ ಉಪದಂಡಾಧಿಕಾರಿಗಳು ನೀವೇನಿದ್ದೀರಿ, ಇವರು ನೀವು ನೀವೆಲ್ಲರೂ ಕೂಡ ಈ ಈ ಈ ಆಸ್ತಿ ಅಂತಂದರೆ ನೂರ ಎರಡು ಸರ್ವೆ ನಂಬರನ್ನು ಪರಿಶೀಲನೆ ಮಾಡಿ ಒಳ್ಳೆಯ ಸ ಮಾಹಿತಿಯನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.
ಹೆಸರಿಟ್ಟಿದ್ದೀವಿ. ಇದರಲ್ಲಿ ಎಂಬತ್ತೊಂಬತ್ತನೇ ಸರ್ವೆ ನಂಬರಲ್ಲಿ ಒಂದೂವರೆ ಎಕರೆ, ನೂರ ಎರಡರಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ ಇತ್ತು. ಮೂವತ್ತಾರು ಗುಂಟೆ ಚಿಕ್ಕರಾಮರೆಡ್ಡಿ ಅವರು ಗ್ರ್ಯಾಂಟ್ ಮಾಡ್ಕೊಂಡಿದ್ದಾರೆ. ಈ ಎರಡು ಎಕರೆ ಒಂದು ಗುಂಟೆ ಆಶ್ರಯ ಸಮಿತಿಗೆ ಮಂಜೂರಾಗುತ್ತೆ. ಆಶ್ರಯ ಸಮಿತಿ ಮಂಜೂರಾಗೋಕೆ ಮುಂಚೆ ಇದು ಖರಾಬ್ ಕುಂಟೆನೇ. ಮಂಜೂರಾದಮೇಲೆ ಇದು ಖರಾಬ್ ಕುಂಟೆ ಅಲ್ಲ, ಇದು ಸ ಆಶ್ರಯ ಸಮಿತಿ ಸ್ವತ್ತು. ಇದು ಸುಮ್ಮ ಸುಮ್ಮನೆ ಖರಾಬ್ ಕುಂಟೆ ಅಂತೇಳಿ ಮಿಸ್ಗೈಡ್ ಮಾಡ್ತಾರೆ. ಒಂದು, ಈ ಕಂದಾಯ ಇಲಾಖೆ ಅಧಿಕಾರಿಗಳು ಮಿಸ್ಟೇಕ್ ಮಾಡಿರೋದ್ರಿಂದ ಎಲ್ರಿಗೂ ಗೊಂದಲ ಆಗ್ತಾಯಿದೆ.
ಗೊಂದಲ.
ಯಾವ ಮತ್ತೆ ಏನು ಮಾಡಿದ್ದಾರೆ, ಮೊನ್ನೆ ಒಂದು ಯಾವುದೋ ಭೌತಿಕತೆ ಮಾಡಿದ್ದಾರೆ. ಚಿಕ್ಕರಾಮರೆಡ್ಡಿ ಮಕ್ಕಳಿಗಿಬ್ಬರಿಗೆ ಬ ವಿಭಾಗ ಮಾಡ್ಕೊಂಡಿದ್ದಾರೆ. ಮೂವತ್ತಾರು ಗುಂಟೆಯಲ್ಲಿ ಹದಿನಾರು ಆರು ಗುಂಟೆ ಹದಿನಾರು ಹದಿನೆಂಟು ಗುಂಟೆ ಹದಿನೆಂಟು ಗುಂಟೆ ವಿಭಾಗ ಮಾಡ್ಕೊಂಡಿದ್ದಾರೆ. ಬಟ್ ಅವ್ರ ತಂದೆ ಹೆಸರಲ್ಲಿರೋದು ಮೂವತ್ತಾರು ಗುಂಟೆ ಹಂಗೆ ಇಟ್ಟಿದ್ದಾರೆ. ಅದು ಇದು ಎಕ್ಸ್ಟೆಂಟ್ ಏನಾಗ್ತದೆ, ಮೂರು ಎಕರೆ ಮೂವತ್ತ್ಮೂರು ಗುಂಟೆ ತೋರಿಸ್ತೈತೆ. ಇದು ಗೊಂದಲ ಆಗಿಬಿಟ್ಟು ಈ ಕಂದಾಯ ಅಧಿಕಾರಿಗಳು ಮಾಡಿರೋ ಸಮಸ್ಯೆಯಿಂದ ಇದೆಲ್ಲ ಇಷ್ಟೆಲ್ಲ ಸಮಸ್ಯೆಗಳು ಹುಟ್ಟಿರ್ತದೆ. ಆಮೇಲೆ ಅವ್ರು ಯಾರೋ ಅರ್ಜಿ ಕೊಟ್ಟಿದ್ದೆ, ಮೂಕರ್ಜಿ ಅದು. ಈ ಸ್ಥಳೀಯನೂ ಅಲ್ಲ, ನಮ್ಮೂರು ಗ್ರಾಮಸ್ಥನೂ ಅಲ್ಲ ಅವನು. ಅವನಿಗೂ ಇದಕ್ಕೆ ಯಾವುದೂ ಸಂಬಂಧ ಇಲ್ಲ. ಯಾವುದೋ ಒಂದು ಕಣ್ಣಿಲ್ದ ಅಜ್ಜಿನ ಮುಂದೆ ಇಟ್ಕೊಂಡು ಇಲ್ಲಿ ಸೈಟ್ ಒಡೆಯ ಹುನ್ನಾರ ಮಾಡಿಕೊಂಡು ಸುಮ್ಮ ಸುಮ್ಮನೆ ಸುಳ್ಳು ಆರೋಪಗಳು ಮಾಡ್ತಾಯಿದ್ದಾರೆ. ಆಮೇಲೆ ಇದು ಖರಾಬ್ ಕುಂಟೆ ಬರೋಲ್ಲ. ಆಶ್ರಯ ಸಮಿತಿ ಅಂದಮೇಲೆ ಅದು ಪಂಚಾಯತಿಗೆ ಸಂಬಂಧಪಟ್ಟಿದ್ದು. ಅದ್ರ ಕೆಲಸ ಮಾಡೋದಕ್ಕೆ ಪಂಚಾಯತಿನಲ್ಲಿ ಯಾವ ಇದರ ಅನುದಾನದಲ್ಲೂ ಕೆಲಸ ಮಾಡ್ಬೋದು. ಇದರಿಂದ ಯಾವುದೂ ಇದು ಬರೋಲ್ಲ, ತಪ್ಪು ಬರೋದಿಲ್ಲ. ದಯವಿಟ್ಟು ಈ ಮಾಧ್ಯಮ ಮುಖಾಂತರ ಅವ್ರು ಯಾರು ಮಿಸ್ಗೈಡ್ ಮಾಡಿಕೊಂಡು ಬೇರೆ ಮಾಧ್ಯಮದವ್ರು ಇದು ಮಾಡಿದ್ರು, ದಯವಿಟ್ಟು ನೀವು ಹೇಳಿ, ಅವ್ರ ಮುಖಾಂತರ ನಾನು ಇದು ಮಾಡಿ ಮನವಿ ಮಾಡ್ಕೊಳ್ತೀನಿ.